ಸ್ನೇಹಿತರೆ, national public news ಚಾನೆಲ್ಗೆ ಸ್ವಾಗತ. ನನ್ನ ಹೆಸರು ಡಾಕ್ಟರ್ ಕಲ್ಪನಾ ಡಿ ಎನ್, ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿ ಉಪಾಧ್ಯಕ್ಷೆ, ದೇಹಾಂಗದಾನ ಸಾಹಿತ್ಯ ಪರಿಷತ್ ಕರ್ನಾಟಕ ಸಂಚಾಲಕಿ, ಶ್ರೀಮಾತಾ ಶಾರದಾ ಫೌಂಡೇಶನ್, ಶ್ರೀಮಾತಾ ಶಾರದಾ ಸಾಹಿತ್ಯ ಸೇವಾ ವೇದಿಕೆ, ಶ್ರೀಮಾತಾ ಶಾರದಾ ಸ ಮಹಿಳಾ ಸಮಾಜದ ಸಂಸ್ಥಾಪಕಿ, ಅಕ್ಷರನಾದ ಕಲೆ ಸಾಹಿತ್ಯ ಸಂಸ್ಕೃತಿ ವೇದಿಕೆಯ ವತಿಯಿಂದ ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಯೋಜಿಸಿದ್ದ ಕವಿ ಕಾವ್ಯ ಕಥಾ ಸಂಗಮ ಎರಡನೇ ಆವೃತ್ತಿ ಐವತ್ತಾರು ಲೇಖಕರು ಬರೆದಿರುವ ಪುಸ್ತಕ ಬಿಡುಗಡೆ ಸಮಾರಂಭ ಮತ್ತು ಸಾಹಿತ್ಯ ರತ್ನ ಪ್ರಶಸ್ತಿ ಸಮಾರಂಭ ಬೆಂಗಳೂರಿನ ಅಕ್ಕಮಹಾದೇವಿ ಸಭಾಂಗಣದಲ್ಲಿ ಅದ್ಧೂರಿಯಿಂದ ನಡೆಯಿತು. ದಿನಾಂಕ ಹನ್ನೆರಡು ಜನವರಿ ಎರಡು ಸಾವಿರದ ಇಪ್ಪತ್ತೈದು ರಾಜ್ಯ ಮಟ್ಟದ ಚುಟುಕು ಕವಿಗೋಷ್ಠಿ ಮತ್ತು ದಿನಕರ ದೇಸಾಯಿ ಪ್ರಶಸ್ತಿ ಸಮಾರಂಭ ಜೆಎಸ್ಎಸ್ ಶ್ರೀ ಶಿವರಾತ್ರಿ ರಾಜೇಂದ್ರ ಚಿಂತನಾ ಮಂಟಪದಲ್ಲಿ ನಡೆಯಿತು. ಕವಿ ಕಾವ್ಯ ಕಥಾ ಸಂಗಮ ಎರಡನೇ ಆವೃತ್ತಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದ ಆಯೋಜಕರು ಅಕ್ಷರನಾದ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರು ಶ್ರೀಮತಿ ಶ್ರುತಿ ಮಧುಸೂದನ್ ಮೇಡಂ ಅವರು ನನ್ನನ್ನು ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಭಾಗವಹಿಸಲು ಅವಕಾಶ ನೀಡಿದ್ರು. ಎರಡು ಕಾರ್ಯಕ್ರಮದಲ್ಲಿ ನೇತ್ರದಾನ ಮತ್ತು ಅಂಗಾಂಗ ದಾನ ಜಾಗೃತಿ ವಿಚಾರ ಮಂಡಿಸಲು ಅವಕಾಶ ಮಾಡಿಕೊಟ್ಟು ಜನಜಾಗೃತಿ ಮೂಡಿಸಲು ಪ್ರೋತ್ಸಾಹಿಸಿದ್ರು. ಶ್ರೀಮತಿ ಶ್ರುತಿ ಮಧುಸೂದನ್ ಮೇಡಂ ಅವರು ಲೋಕ ಕಲ್ಯಾಣಾರ್ಥವಾಗಿ ಸಾಹಿತ್ಯದಲ್ಲೂ ಕಲೆ, ಸಾಹಿತ್ಯ, ಸಂಗೀತ ಸೇರಿದಂತೆ ಮಾಡುತ್ತಿರುವ ಒಂದು ಕಾರ್ಯ ನಿಜಕ್ಕೂ ಶ್ಲಾಘನೀಯವಾದುದು. ಇವರ ಜೊತೆ ಸಹಕರಿಸುತ್ತಿರುವ ಶ್ರೀಮತಿ ತಾರಾ ಮೇಡಂ, ತುಳಸಿ ಮೇಡಂ, ಪತಿ ಮಧುಸೂದನ್ ಸರ್ ಅವರಿಗೆ ರಾಷ್ಟ್ರೀಯ ದೇಹಾಂಗದಾನ ಜಾಗೃತಿ ಸಮಿತಿ ಪರಿಷತ್ ಮತ್ತು ಶ್ರೀಮಾತೆ ಶಾರದಾ ವೇದಿಕೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ವೇದಿಕೆಯಲ್ಲಿ ಅತಿಥಿಗಳಾಗಿ Shrimati Parvathi B A, Padmanabha D sir, doctor B Y Emmanuel sir, Sana Srilakshmi madam, doctor Gangadhara Atreya sir, Gurumurthy, Pushpa Nagathihalli, Shrimati Vinodini madam ಮತ್ತು ಟಿ ತ್ಯಾಗರಾಜು ಸರ್ ಅವರು ಉಪಸ್ಥಿತರಿದ್ದು ಪ್ರೇರಣಾದಾಯಕ ನುಡಿಗಳನ್ನು ಹೇಳಿದ್ರು.
ಟಿ ತ್ಯಾಗರಾಜು ಸರ್ ಅವರು ಎಂಬತ್ತೆರಡು ಬಾರಿ ರಕ್ತದಾನ ಮಾಡಿರುವುದು ಗಮನಾರ್ಹ. ನಮ್ಮ ಸಮಿತಿ ಮತ್ತು ಪರಿಷತ್ ಪರವಾಗಿ ಅವರಿಗೆ ವಿಶೇಷ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಕಾರ್ಯಕ್ರಮದಲ್ಲಿ ನನ್ನ ಮಾತುಗಳು ಹೀಗಿತ್ತು. ನೇತ್ರದಾನ ವಿಶಿಷ್ಟ ದಾನಗಳಲ್ಲಿ ಒಂದು. ರಾಷ್ಟ್ರೀಯ ದೇಹಾಂಗದಾನ ಉಪಾಧ್ಯಕ್ಷೆಯಾಗಿ ಸಂಕಲ್ಪ ಯಾತ್ರೆ ಕಾರ್ಯಕ್ರಮದ ಮೂಲಕ ಬೆಂಗಳೂರು ಗ್ರಾಮಾಂತರ ಪ್ರದೇಶ ಮಹಿಳಾ ಸಮಾಜಗಳು, ಸ್ಕೂಲ್, ಕಾಲೇಜು ಸೇರಿದಂತೆ ಬೇರೆ ಊರುಗಳಲ್ಲಿ ನೇತ್ರದಾನ, ರಕ್ತದಾನ, ಚರ್ಮದಾನ, ಅಂಗಾಂಗದಾನ, ದೇಹದಾನ ಸೇರಿದಂತೆ ಹಲವಾರು ಶಿಬಿರಗಳು, ಕಾರ್ಯಕ್ರಮಗಳು, ಆನ್ಲೈನ್ ಕವಿಗೋಷ್ಠಿಗಳು ವಿಶೇಷವಾಗಿದೆ. ಈ ಎಲ್ಲ ಕಾರ್ಯಕ್ರಮದ ಮೂಲಕ ಜನಜಾಗೃತಿ ಉಪನ್ಯಾಸಗಳನ್ನು ಮಾಡುತ್ತಾ ಜನರಲ್ಲಿ ಅರಿವು ಮೂಡಿಸುವ ಪ್ರಯತ್ನ ನಮ್ಮದು. ದೇಹಾಂಗದಾನ ಸಾಹಿತ್ಯ ಪರಿಷತ್ ಕರ್ನಾಟಕ ವೇದಿಕೆಯ ಸಂಸ್ಥಾಪಕರು ಶ್ರೀಯುತ ಶಿವಾನಂದ ಹೂಗಾರ್ ಸರ್ ಅವರು ಜನಾಂದೋಲನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾ ದೇಹಾಂಗದಾನ ಕಾರ್ಯಕ್ರಮಕ್ಕೆ ಜೀವವನ್ನು ಮುಡಿಪಿಟ್ಟಿದ್ದಾರೆ. ಅವರ ತಂದೆಯವರಾದ ಶ್ರೀಯುತ ಮಹಾರಾಯಪ್ಪ ಹೂಗಾರ್ ಸರ್ ಅವರು ಸ್ವಾತಂತ್ರ್ಯ ಹೋರಾಟಗಾರರು, ದೇಹದಾನಿಗಳು ಆಗಿದ್ದರು. ದೇಹದಾನ ಜಾಗೃತಿಯನ್ನು ಜನರಲ್ಲಿ ಮೂಡಿಸುವ ನಿಟ್ಟಿನಲ್ಲಿ ಕಾಲುನಡಿಗೆಯಲ್ಲಿ ಪಯಣಿಸುತ್ತಾ ಜೀವಿತಾವಧಿಯವರೆಗೂ ಸೇವೆಯ ಸಲ್ಲಿಸಿದ್ದನ್ನು ನಾವಿಲ್ಲಿ ಸ್ಮರಿಸಬಹುದು. ನಾವು ನಡೆಸುತ್ತಿರುವ ಯಾವುದೇ ಶಿಬಿರ, ಉಪನ್ಯಾಸ ಕಾರ್ಯಕ್ರಮಗಳು ಸೇರಿದಂತೆ ಸಮಿತಿ, ಪರಿಷತ್ತು ಮತ್ತು ಶ್ರೀಮಾತಾ ಶಾರದಾ ವೇದಿಕೆ, ಮಹಿಳಾ ಸಮಾಜ ಜನರಿಂದ ಯಾವುದೇ ಹಣವನ್ನು ಸಂಗ್ರಹಿಸುವುದಿಲ್ಲ. ಸೂಕ್ತ ಮಾಹಿತಿಗಳನ್ನು ಜನರಿಗೆ ತಲುಪಿಸಿ ನೇತ್ರದಾನ, ಅಂಗಾಂಗದಾನ ಮಾಡುವಂತೆ ತಿಳಿಸುವುದೇ ನಮ್ಮ ಏಕೈಕ ಉದ್ದೇಶವಾಗಿದೆ. ರಕ್ತದಾನ, ನೇತ್ರದಾನ, ಅಂಗಾಂಗದಾನ ಎಲ್ಲವೂ ಸ್ವಯಂ ಪ್ರೇರಿತ ಪವಿತ್ರ ದಾನಗಳೇ ಆಗಿದೆ. ಇದರಲ್ಲಿ ನಮ್ಮ ಮರಣಾನಂತರ ಮಾಡುವಂತಹ ನೇತ್ರದಾನ ವಿಶಿಷ್ಟ ದಾನವಾಗಿದೆ. ನಮ್ಮ ಮನದಲ್ಲಿ ಇರುವಂತಹ ಮೂಢನಂಬಿಕೆಗಳನ್ನು, ತಪ್ಪು ಗ್ರಹಿಕೆಗಳನ್ನು ತೊರೆದು ನೇತ್ರದಾನ, ಅಂಗಾಂಗದಾನ ನೋಂದಣಿಯನ್ನು ಮಾಡಿಸಬೇಕು. ನಾವು ಮರಣ ಹೊಂದಿದ ಮೇಲೂ ಜೀವಂತವಾಗಿರುವ ಕ್ರಿಯೆ ಅಂದರೆ ನೇತ್ರದಾನ, ಅಂಗಾಂಗದಾನ, ಇನ್ನಿತರ ದಾನಗಳು. ಕಣ್ಣು ನಮ್ಮ ದೇಹದ ಪ್ರಮುಖ ಅಂಗ, ಪಂಚೇಂದ್ರಿಯಗಳಲ್ಲಿ ಒಂದು. ನಮ್ಮ ದೇಹದ ಪ್ರಮುಖ ಸಂವೇದನಾ ಅಂಗಗಳಲ್ಲಿ ಮುಖ್ಯ ಪಾತ್ರವನ್ನು ವಹಿಸುತ್ತೆ. ಹಾಗೆ ದೇವರು ನೀಡಿರುವಂತಹ ಈ ಒಂದು ಕೊಡುಗೆ ತನ್ನ ಪರಿಸರದ ಜೊತೆ ಸಂಪರ್ಕವನ್ನು ಬೆಳೆಸಲು ಕಣ್ಣು ಪ್ರಮುಖ ಸಾಧನ. ಪ್ರಪಂಚ, ಜಗತ್ತು, ಪರಿಸರವನ್ನು ನೋಡಿ ಆನಂದಿಸಲು ಇರುವ ಅತ್ಯುತ್ತಮ ಅಂಗ. ಇಂದು ಭಾರತದಲ್ಲಿ ಇಪ್ಪತ್ತೈದರಿಂದ ಮೂವತ್ತೈದು ಲಕ್ಷ ಜನ ಅಂಧರು ಮರುದೃಷ್ಟಿಯನ್ನು ಹೊಂದಲು ಅವಕಾಶ ಇದ್ದರೂ ಸಾಕಷ್ಟು ದಾನಿಗಳು ಸಿಗದಿರುವುದು ವಿಷಾದನೀಯ. ನೇತ್ರದಾನವನ್ನು ಮಕ್ಕಳು, ದೊಡ್ಡವರು, ವಯಸ್ಸಾದವರು, ಒಂದು ವರ್ಷದ ಮಗುವಿನಿಂದ ಹಿಡಿದು ಎಲ್ಲ ವಯೋಮಾನದವರು ತಮ್ಮ ಕಣ್ಣುಗಳನ್ನು ನೇತ್ರದಾನವನ್ನು ಮಾಡಬಹುದು. ಜಾತಿ, ಧರ್ಮ, ಕುಲವೆಂಬ ಕಟ್ಟುಪಾಡುಗಳು, ಸ್ತ್ರೀ ಪುರುಷರ ಎಂಬ ಭೇದಗಳು ಈ ದಾನಗಳಿಗೆ ಇಲ್ಲ. ವ್ಯಕ್ತಿಯ ಕಣ್ಣಿನ ಶಂಕಾಕೃತಿ ಅಂದರೆ ಕಾರ್ನಿಯ ಭಾಗವನ್ನು ಮಾತ್ರ ತೆಗೆದುಕೊಳ್ಳಲಾಗುತ್ತದೆ. ಸಕ್ಕರೆ ಕಾಯಿಲೆ, ರಕ್ತದ ಒತ್ತಡ, ಬಿ ಪಿ, ಶುಗರ್ ಹೊಂದಿರುವವರು ದಾನ ಮಾಡಬಹುದಾಗಿದೆ. ಕಣ್ಣಿನ ಶಸ್ತ್ರ ಚಿಕಿತ್ಸೆ ಆಗಿರುವವರು, ಕನ್ನಡಕ ಧರಿಸುವವರು ಯಾರು ಬೇಕಾದರೂ ನೇತ್ರದಾನದ ನೋಂದಣಿ ಮಾಡಿಸಬಹುದು. ಚಿಕ್ಕ ಮಕ್ಕಳು ಮರಣ ಹೊಂದಿದಲ್ಲಿ ಪೋಷಕರು ಸಮ್ಮತಿಸಿದರೆ ಮಕ್ಕಳ ಕಾರ್ನಿಯಾವನ್ನು ತೆಗೆದುಕೊಳ್ಳಲಾಗುತ್ತೆ. ಏಡ್ಸ್, ಹೆಪಟೈಟಿಸ್ ಬಿ, ರೇಬಿಸ್ ಕಾಯಿಲೆ, ಕ್ಯಾನ್ಸರ್, ಕಾಮಾಲೆ, ಗ್ಯಾಂಗ್ರೀನ್, ಬ್ರೈನ್ ಟ್ಯೂಮರ್ ಒಳಗಾದ ವ್ಯಕ್ತಿಗಳು ನೇತ್ರದಾನ ಮಾಡುವಂತಿಲ್ಲ. ನೇತ್ರವನ್ನು ಸಂಗ್ರಹಿಸಲು ತೆಗೆದುಕೊಳ್ಳಬೇಕಾದ ಮುಂಜಾಗ್ರತೆ ಕ್ರಮಗಳು: ಯಾವುದೇ ಮೃತ ವ್ಯಕ್ತಿ ಮರಣ ಹೊಂದಿದ ಆರು ಗಂಟೆ ಒಳಗಾಗಿ ತೆಗೆದುಕೊಳ್ಳಬೇಕು. ಮರಣ ಹೊಂದಿದ ವ್ಯಕ್ತಿ ನೇತ್ರದಾನದ ನೋಂದಣಿ ಮಾಡಿಸಿದ್ದ ಪಕ್ಷದಲ್ಲಿ ಸಂಬಂಧಪಟ್ಟ ನೇತ್ರದಾನ ಸಂಗ್ರಹಣಾ ಕೇಂದ್ರಕ್ಕೆ ಫೋನ್ ಮೂಲಕ ವಿಷಯವನ್ನು ತಿಳಿಸಬೇಕು. ಮೃತ ಹೊಂದಿದವರ ಕಣ್ಣು ರೆಪ್ಪೆಗಳನ್ನು ಮುಚ್ಚಿ ಹೊಲಿದಿಟ್ಟಿರ್ತಾರೆ. ಫ್ಯಾನ್ ಇಲ್ಲದ ಒಂದು ಜಾಗದಲ್ಲಿ ನೇರವಾಗಿ ಗಾಳಿ ಬೀಸದಂತೆ, ಮೃತ ವ್ಯಕ್ತಿಯ ಮೇಲೆ ಬೀಳದಂತೆ ನೋಡಿಕೊಳ್ಬೇಕು. ನೇತ್ರ ಸಂಗ್ರಹಣೆಗೆ ಯಾವುದೇ ಶುಲ್ಕ ನೀಡಬಾ ನೀಡಬೇಕಾಗಿಲ್ಲ. ಸ್ವಯಂ ಸೇವಕ ವೈದ್ಯ ತಂಡ ಮೃತರ ವಾಸಸ್ಥಳ, ಮನೆ, ಆಸ್ಪತ್ರೆ, ಶವಗಾರಕ್ಕೆ ಆಗಮಿಸಿ ನೇತ್ರಗಳನ್ನು ಪಡೆದುಕೋತಾರೆ. ಈ ಪ್ರಕ್ರಿಯೆಗೆ ಹದಿನೈದರಿಂದ ಇಪ್ಪತ್ತು ನಿಮಿಷ ಕಾಲಾವಧಿ ಬೇಕಾಗತ್ತೆ. ಮುಖದಲ್ಲಿ ಯಾವುದೇ ಗಾಯ, ವಿಕಾರ ಕಾಣುವುದಿಲ್ಲ. ಕಾರ್ನಿಯ ಇದ್ದ ಜಾಗಕ್ಕೆ ಕೃತಕ ಕಣ್ಣುಗಳನ್ನು ಇರಿಸಿ ರೆಪ್ಪೆಯನ್ನು ಜೋಡಿಸಿ ಹೊಲಿಯುವುದರಿಂದ ಮುಖದಲ್ಲಿ ಯಾವುದೇ ವಿಕಾರ ಕಂಡುಬರುವುದಿಲ್ಲ. ಶೀತಲ ಶೇಖರಣಾ ಘಟಕದಲ್ಲಿ ಆರು ಗಂಟೆಯೊಳಗೆ ಇರಿಸಿದರೆ ಮುಂದಿನ ಹನ್ನೆರಡು ಗಂಟೆಯವರೆಗೂ ಮತ್ತೊಬ್ಬ ವ್ಯಕ್ತಿಗೆ ನೇತ್ರವನ್ನು ಅಳವಡಿಸಬಹುದು. ನೇತ್ರದಾನದ ನೋಂದಣಿ ಮಾಡಿಸಿಲ್ಲದವರು ನೇತ್ರದಾನವನ್ನು ಮಾಡಬಹುದು. ಸಂಬಂಧಿಕರು ಒಪ್ಪಿದ ಪಕ್ಷದಲ್ಲಿ ಎಲ್ಲರೂ ಮಾಡಬಹುದು. ಆನ್ಲೈನ್ ಮೂಲಕವೂ ನೇತ್ರದಾನ ನೋಂದಣಿ ಮಾಡಿಸಬಹುದು. ಬೆಂಗಳೂರಿನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಆರಂಭವಾದ ಮಿಂಟೋ ಕಣ್ಣಾಸ್ಪತ್ರೆ ಮತ್ತು ಹುಬ್ಬಳ್ಳಿಯ ಕೆ ಎಂ ಸಿ ಆಸ್ಪತ್ರೆಗಳಲ್ಲಿ ಬೃಹತ್ ನೇತ್ರ ಭಂಡಾರ ಇದೆ. ಡಾಕ್ಟರ್ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್, ಲೋಕೇಶ್, ಐಶ್ವರ್ಯ ಬಚ್ಚನ್ ಇನ್ನಿತರರು ಸೇರಿದಂತೆ ಹಲವಾರು ಚಿತ್ರನಟರು, ಸಾಹಿತಿಗಳು, ಮಠಾಧೀಶರಾದ ಶ್ರೀ ವಿಶ್ವೇಶ್ವರ ತೀರ್ಥ ಸ್ವಾಮೀಜಿ ಅವರು ಕೂಡ ಅಂಗಾಂಗ ದಾನ ಮಾಡಿರುವುದು ನೋಡಬಹುದು.
ಇಲ್ಲಿ ನೇತ್ರದಾನ ಕೂಡ ಮಾಡಿದ್ದಾರೆ. ಇವರನ್ನು ನಾವು ಸ್ಮರಿಸ್ಬೋದು. ಸ್ನೇಹಿತರೆ, ನಾವು ಮೃತಪಟ್ಟ ನಂತರ ಕಣ್ಣುಗಳು ಮಣ್ಣಲ್ಲಿ ಮಣ್ಣಾಗುವ, ಬೆಂಕಿಯಲ್ಲಿ ಸುಟ್ಟು ಭಸ್ಮವಾಗುವ ಬದಲು ಇನ್ನೊಬ್ಬರ ಬಾಳಿಗೆ ಬೆಳಕಾಗ್ಬೋದು. ಬನ್ನಿ ಸ್ನೇಹಿತರೆ, ಎಲ್ಲರೂ ನೇತ್ರದಾನ, ಅಂಗಾಂಗದಾನ, ದೇಹದಾನ ಮಾಡುವ ಮೂಲಕ ಜನರಿಗೆ ಬೆಳಕಾಗೋಣ. ನಮಸ್ಕಾರ.